ಎಲ್ಲಾ ತರದ ಲವಣಾಂಶಗಳ ಕಂಟೆಂಟು ಪ್ರಾಪರ್ ಆಗಿ ಮೇಂಟೈನ್ ಆಗಿದ್ದಾಗ ಅದನ್ನ ನಾವು ಶುದ್ಧ ಕುಡಿಯೋ ನೀರು ಅಂತ ಕನ್ಸಿಡರ್ ಮಾಡ್ತೀವಿ. ಶುದ್ಧವಾದ ನೀರನ್ನ ಪಡೆಯಕ್ಕಾಗಂಥದ್ದು ಈ ಹೊಳೆಗಳಲ್ಲಿ. ಸೊ ಎಲ್ಲಿ ಹೊಳೆ ಹರಿದು ಬರ್ತಾ ಇರುತ್ತೆ ಅಲ್ಲಿ ಕಲ್ಲಿನ ಮೇಲೆ ಹರಿದು ಬರೋದಾಗಿರ್ಲಿ, ಆ ಜಾಗದ ಮಣ್ಣಿನ ಮೇಲೆ ಹರಿದು ಬರೋದ್ರ ಆಗ್ಲಿ, ಅದು ಅಲ್ಲಿರೋ ಪರಿಸರದಲ್ಲಿರುವಂತ ರಾಸಾಯನಿಕಗಳನ್ನ ಅದರೊಳಗೆ ಮಿಕ್ಸ್ ಮಾಡಿ ಬರೋ ಅಂಥದ್ರಿಂದ ಅದು ತುಂಬಾ ಲವಣಾಂಶಗಳನ್ನ ಹೊಂದಿರುತ್ತೆ. ಅದು ನಮ್ಮ ಬಾಡಿಲಿ ಕನ್ಸ್ಯೂಮ್ ಮಾಡಿದಾಗ calcium and magnesium oxalates form ಆಗಿ ಕಿಡ್ನಿ ಸ್ಟೋನ್ಸ್ ಫಾರ್ಮ್ ಆಗೋಂಥದ್ದಾಗ್ಲಿ ಅಥವಾ ಇನ್ನಿತರ ಕಾಯಿಲೆಗಳಿಗೂ ಕೂಡ ತುತ್ತಾಗ ಅಂಥದ್ದಿದೆ. ಲವಣಾಂಶಗಳನ್ನ ಕಮ್ಮಿ ಮಾಡಿ ಬರೋ ಅಂಥ ನೀರು. ಸೊ ಅದು ಯೂಶಲಿ ಈಗ ನಾವು ಎಲ್ಲರೂ RO systems ಅಂತ ಮನೇಲಿ ಬಳಸ್ತಾ ಇರೋ ಅಂಥದ್ದು.
ಹೌದು ಹೌದು. ಕಳೆದ ಸಂಚಿಕೆಯಲ್ಲಿ ಕಾರ್ತಿಕ್ ಆದಿಶೇಷ ಅವರು ನಾವು ಏರೇಟೆಡ್ ಡ್ರಿಂಕ್ಸ್ ಏನ್ ಕುಡಿತೀವಿ, ಟಿನ್ನಲ್ಲಿ ಬರುವಂತಹ ಡ್ರಿಂಕ್ಸ್ ಏನ್ ಕುಡಿತೀವಿ, ನಾವು ಸಖತ್ತಾಗಿದೆ ಅಪ್ಪ ತಂಪಾಗಿದೆ ಅನ್ಕೊಂಡು ಕುಡಿತೀವಿ, ಅದ್ರ ಬಗ್ಗೆ ಎಲ್ಲ ಡೂಸ್ ಅಂಡ್ ಡೋಂಟ್ಸ್ ಒಂದಷ್ಟು ಹೇಳಿದ್ದಾರೆ, ಒಂದಷ್ಟು ಅದ್ರ ಬಗ್ಗೆ ನಮಗೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಮೀನ್ ವೈಲ್ ನೀರು ಅದನ್ನೆಲ್ಲ ಬೇಡ ಅಂದ್ರೆ ಮನೇಲಿ ಪಾನೀಯಗಳು ಮಾಡ್ಕೊಳ್ಬೋದು, ಬಟ್ ಅದಕ್ಕೆ ನಾವು ಬಳಸೋ ನೀರು ಎಷ್ಟು ಶುದ್ಧವಾಗಿರ್ಬೇಕು, ಯಾವ ರೀತಿಯ ನೀರನ್ನ ಶುದ್ಧ ನೀರು ಅಂತ ಕರಿತೀವಿ, what is the actual definition of pure water ಅಥವಾ ಡ್ರಿಂಕಿಂಗ್ ವಾಟರ್ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ನೀವು ಹೇಳಿದ್ರಿ ಮನೆಯಲ್ಲೇ ಒಂದಷ್ಟು ಪಾನೀಯಗಳನ್ನ ಸೀಸನಲ್ ಫ್ರೂಟ್ಸ್ ಯೂಸ್ ಮಾಡಿ ಮಾಡಬಹುದು ಅಂತೆಲ್ಲ ಒಂದಷ್ಟು ಟಿಪ್ಸ್ ಕೊಟ್ರಿ. When it comes to ಮನೆಯಲ್ಲೇ ನೀರನ್ನ ಸೇರಿಸಿ ಮಾಡುವಂತಹ ಪಾನೀಯಗಳು ಅಂದ್ರೆ ಶುದ್ಧವಾದ ನೀರಿರ್ಬೇಕು ಅಂದ್ರೆ, ಅಕಾರ್ಡಿಂಗ್ ಟು you ಶುದ್ಧವಾದ ನೀರು ಅಂದ್ರೆ ಏನು ಸರ್?
ಸೊ ಶುದ್ಧವಾದ ನೀರು ಅಂದ್ರೆ H2O madam. So 2 molecules of hydrogen, 1 molecule of oxygen, ಎರಡು ಸೇರಿ ಆಗ ಅಂತ ಒಂದು ದ್ರವ ರೂಪವೇ ವಾಟರ್. ಅದು ಅತಿ ಶುದ್ಧವಾದ ನೀರು.
ಖಂಡಿತ.
ಬಟ್ ಆದರೆ ಅದು ಮಾನವನ ಸ್ವೀಕಾರಕ್ಕೆ ಯೋಗ್ಯವಾದಂಥ ನೀರಲ್ಲ.
Okay.
So it's distilled water ಏನಿರುತ್ತೆ ಆ ಥರ, ಅದರಲ್ಲಿ ಯಾವುದೇ ಥರದ ಇದು ಲವಣಾಂಶಗಳಿರೋ ಅಂಥದ್ದಿಲ್ಲ. ಸೊ ಯಾವುದೇ ಥರದ ಮಿನರಲ್ಸ್ ಇರಲ್ಲ. ಸೊ ಸತ್ವ ಏನೂ ಇರೋ ಅಂಥ ನೀರಲ್ಲ. ಸೊ ಹಾಗಾಗಿ ಆ ನೀರನ್ನ ನಾವು ಐಡಿಯಲ್ ಅಂತ ಕರೆಯಲ್ಲ. ಬಟ್ ಅದು ಪ್ಯೂರೆಸ್ಟ್ ಫಾರ್ಮ್ ಆಫ್ ವಾಟರ್. ಮಳೆ ನೀರಾಗಿರ್ಬೋದು, ಅದು ಕೂಡ ನಮಗೆ ಐಡಿಯಲ್ ವಾಟರ್ ಫಾರ್ ಡ್ರಿಂಕಿಂಗ್ ಅಲ್ಲ. ಸೊ ನಾವು ಕುಡಿಯೋಕ್ಕೆ ಈಸಿ ಆಗೋ ಅಂಥ ನೀರು ಯಾವುದು ಅಂತಂದ್ರೆ,
ಅಂದ್ರೆ ಇವಾಗ ಶುದ್ಧವಾದ ನೀರಲ್ಲಿ ಸತ್ವಗಳೇನು ಇರಲ್ಲ, ಬಟ್ ಪ್ಯೂರಿಟಿ ಇರುತ್ತೆ. ಐಡಿಯಲ್ ಫಾರ್ ಡ್ರಿಂಕಿಂಗ್ ಅಂದ್ರೆ ಅದರಲ್ಲಿ ಈ ಮಿನರಲ್ ಕಾಂಬಿನೇಷನ್ಸ್ ಇರುತ್ತೆ.
ಹೌದು. ಸೊ ಅದರಲ್ಲಿ ಅದರದೇ ಆದ ಕ್ಯಾಲ್ಸಿಯಂ ಕಂಟೆಂಟ್ ಆಗಿರಲಿ, ಮೆಗ್ನೀಷಿಯಂ ಕಂಟೆಂಟ್ ಆಗಿರಲಿ, ಸೋಡಿಯಂ ಕಂಟೆಂಟ್ ಆಗಿರಲಿ, ಸೊ ಎಲ್ಲ ಥರದ ಲವಣಾಂಶಗಳ ಕಂಟೆಂಟು ಪ್ರಾಪರ್ ಆಗಿ ಮೇಂಟೈನ್ ಆಗಿದ್ದಾಗ ಅದನ್ನು ನಾವು ಶುದ್ಧ ಕುಡಿಯೋ ನೀರು ಅಂತ ಕನ್ಸಿಡರ್ ಮಾಡ್ತೀವಿ, which is ideal for drinking.
ಓಕೆ ಓಕೆ Okay. ಇವಾಗ ಫಾರ್ ಅ ಕಾಮನ್ ಮ್ಯಾನ್, ಜನಸಾಮಾನ್ಯರಿಗೆ ಗೊತ್ತಾಗೋಕೆ, ಈಗ ನನಗೆ ಮನೆಯಲ್ಲಿ ಒಳ್ಳೆ ನೀರ್ ಬೇಕು, ನಲ್ಲಿಲು ಒಂದ್ ಕಡೆ ಬರುತ್ತೆ, ಮನೇಲಿ RO ಒಂದ್ ಕಡೆ ಇರುತ್ತೆ, ಹಿಂದೆ ಎಲ್ಲ ನದಿ ನೀರ್ನ ಹಿಡ್ಕೊಂಬಂದು ಕುದಿಸ್ಬಿಟ್ಟು ಕುಡಿತಾ ಇದ್ರು. ಆ ನದಿ ನೀರ್ನ ಕ್ರಮೇಣ ನಲ್ಲಿಲ್ ಬರೋ ಹಾಗೆ ಮಾಡಿದ್ರು, ನದಿ ನೀರೇ ನಲ್ಲಿಲ್ ಬರ್ತಾ ಇತ್ತು, ಕುದಿಸ್ಬಿಟ್ಟು ಕುಡಿತಾ ಇದ್ರು. ಇವತ್ತು ಜನರಿಗೆ ಕನ್ಫ್ಯೂಷನ್, ಯಾವ್ದು ಆಕ್ಚುಯಲ್ ಪೋರ್ಟಬಲ್ ಡ್ರಿಂಕಿಂಗ್ ವಾಟರ್ ಅನ್ನುವಂಥದ್ದು ನಿಮ್ಮ ಪ್ರಕಾರ ಏನು ಸರ್?
ಹೌದು, ಈಗ ನಮಗೆ ನೀರಿನ ಸೋರ್ಸಸ್ ಅಲ್ಲಿ ನಾವು ಹೇಳೋದಾದ್ರೆ ತುಂಬಾ ಅತಿಯಾಗಿ ನಾವು ಶುದ್ಧವಾದ ನೀರನ್ನು ಪಡೆಯೋಕ್ಕಾಗಂಥದ್ದು ಈ ಹೊಳೆಗಳಲ್ಲಿ. ಸೊ ಎಲ್ಲಿ ಹೊಳೆ ಹರಿದು ಬರ್ತಾ ಇರುತ್ತೆ, ಅಲ್ಲಿ ಕಲ್ಲಿನ ಮೇಲೆ ಹರಿದು ಬರೋದಾಗಿರ್ಲಿ, ಆ ಜಾಗದ ಮಣ್ಣಿನ ಮೇಲೆ ಹರಿದು ಬರೋದ್ರ ಆಗ್ಲಿ, ಅದು ಅಲ್ಲಿರೋ ಪರಿಸರದಲ್ಲಿರುವಂಥ ರಾಸಾಯನಿಕಗಳನ್ನ ಅದರೊಳಗೆ ಮಿಕ್ಸ್ ಮಾಡಿ ಬರೋ ಅಂಥದ್ರಿಂದ ಅದು ತುಂಬಾ ಲವಣಾಂಶಗಳನ್ನ ಹೊಂದಿರುತ್ತೆ.
ಓಕೆ.
ಸೊ ಅದು ಅತಿ ಶುದ್ಧವಾದ ಕುಡಿಯೋ ನೀರು ಅಂಡ್ ತುಂಬಾ ಐಡಿಯಲ್ ಡ್ರಿಂಕಿಂಗ್ ವಾಟರ್ ಅಂತ ಕರಿತೀವಿ. ಅದರಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಎವ್ರಿ ಸಾಲ್ವೆಂಟ್ಸ್ನ ಅದು ಸಲ್ಯೂಟ್ ಮಾಡ್ಕೊಂಡಿರುತ್ತೆ.
ಓಕೆ.
ಸೊ ನೆಕ್ಸ್ಟ್ ನಮಗೆ ಬರೋ ಅಂಥದ್ದು ವಾಟರ್ ಸೋರ್ಸಸ್ ಬಂದು ಈ ಬೋರ್ವೆಲ್ ವಾಟರ್ ಆಗಿರಬಹುದು, ಸೊ ಬಾವಿಗಳು ಅಂತ ಏನು ಕರಿತೀವಿ ಅಂಥದ್ದಾಗಿರ್ಬಹುದು.
ಹೌದು. ಹ್ಮ್ ಹ್ಮ್
ಸೊ ಅಂತರ್ಜಲದಿಂದ ಬರೋ ಅಂಥ ನೀರುಗಳಲ್ಲಿ ಯೂಶಲಿ ನಮಗೆ ಲವಣಾಂಶ ತುಂಬಾ ಅಧಿಕವಾಗಿರುತ್ತೆ. ಸೊ ಇದನ್ನ ನಾವು ಮೆಜರ್ ಮಾಡೋದಕ್ಕೆ TDS ಅಂತ ಕರಿತೀವಿ.
ಹ್ಮ್ ಹ್ಮ್
ಯೂಶಲಿ ಯಾವುದು water bodies from like river and lakes ಎಲ್ಲ ಇರುತ್ತೆ, ಅಲ್ಲಿ ನಮ್ಮ TDS ಬಂದು within 300 ranges to 3.
TDS ಅಂದ್ರೇನು sir?
So total dissolve salts, total dissolve solvents ಅಂತ ಕರಿತೀವಿ. ಸೊ ಒಂದು ನೀರಿನಲ್ಲಿರೋ ಅಂಶ, ಸೊ ಒಂದು ನೀರು ತನ್ನಲ್ಲಿ ಎಷ್ಟು ಕ್ಯಾಲ್ಸಿಯಂ ಕಂಟೆಂಟು, ಎಷ್ಟು ಪೊಟ್ಯಾಷಿಯಂ ಕಂಟೆಂಟು, ಎಷ್ಟು ಫಾಸ್ಫರಸ್ ಕಂಟೆಂಟು, ಎಷ್ಟು ಸೋಡಿಯಂ ಕಂಟೆಂಟ್ಸ್ನ ಅದರೊಳಗೆ ಅದು ಇನ್ಕ್ಲೂಡ್ ಮಾಡಿಕೊಂಡು ಅದರದ್ದು ಹಾರ್ಡ್ನೆಸ್ ಏನು ಜಾಸ್ತಿ ಆಗಿರುತ್ತೆ ಅದನ್ನು ನಾವು usually TDS ಅಲ್ಲಿ ಮೆಜರ್ ಮಾಡೋ ಅಂಥದ್ದು.
Okay okay okay.
Usually soft water bodies ಅಂತ ಕರಿತೀವಿ ಈ ರಿವರ್ಸ್ ಅಂಡ್ ಲೇಕ್ಸ್ನೆಲ್ಲ. ಸೊ ಸಿಹಿ ನೀರು ಇದು. ಸೊ ಅಂಥದ್ರಲ್ಲಿ ಏನಿರುತ್ತೆ, ಅಲ್ಲಿ ತುಂಬ TDS ಕಮ್ಮಿ ಇರೋ ಅಂಥ ವಾಟರ್ ಇರುತ್ತೆ. ಅದು ಶುದ್ಧ ಕುಡಿಯೋ ನೀರು ಅಂಡ್ ಮನುಷ್ಯ ಡೈರೆಕ್ಟ್ ಆಗಿ ಕುಡಿಯೋ ಅಂಥ ನೀರು ಅಂಥದ್ದು.
Okay. ಹ್ಮ್ ಹ್ಮ್
ಅದನ್ನ ಫಿಲ್ಟರ್ ಮಾಡಿ ಪ್ರಾಸೆಸ್ ಪ್ಯಾಥೋಜಿನ್ಸ್ನ ರಿಮೂವ್ ಮಾಡಿ ಡೈರೆಕ್ಟ್ ಆಗಿ ಅದನ್ನ ಕುಡಿಬಹುದು. ಸೊ ಫಿಲ್ಟರ್ ಅಂತಂದ್ರೆ ನೀರನ್ನ ಬಾಯ್ಲ್ ಮಾಡೋ ಅಂಥದ್ದಾಗಿರ್ಬೋದು, ಅಥವಾ ಅದರಲ್ಲಿ ಸಣ್ಣ ಪುಟ್ಟ ಕಲುಷಿತ ಅಂಶ ಇರೋ ಅಂಥದ್ದು, ಸೆಡಿಮೆಂಟ್ಸ್ ಏನಿರುತ್ತೆ ಅದನ್ನ ರಿಮೂವ್ ಮಾಡಿ ಕುಡಿಯೋ ಅಂಥದ್ದು ತುಂಬಾ ideal drinking water.
S. ಹ್ಮ್ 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 Okay.
Next ಎಲ್ಲಿ ನಮಗೆ ಈ ನ್ಯಾಚುರಲ್ ವಾಟರ್ ಬಾಡೀಸ್ ಇರೋ ಅಂಥದ್ದು ಇರಲ್ಲ, ಅಲ್ಲಿ ನಾವು ನೆಕ್ಸ್ಟ್ ಬರೋ ಅಂಥದ್ದು ಬಾವಿ ನೀರು ಬಳಸೋ ಅಂಥದ್ದು.
ಹ್ಮ್ ಹ್ಮ್
ಸೊ ಬಾವಿ ನೀರು ಯೂಶಲಿ ನಾವು ಗಡಸು ನೀರು ಅಂತ ಕರಿತೀವಿ. ಸೊ ಅದರಲ್ಲಿ ಹಾರ್ಡ್ನೆಸ್ ಜಾಸ್ತಿ ಇರೋ ಅಂಥದ್ದು. ಸೊ ಈ ನೀರಿನಲ್ಲಿ TDS ಅಂದ್ರೆ ಟೋಟಲ್ ಡಿಸಾಲ್ವ್ ಸಾಲ್ವೆಂಟ್ಸ್ ಯಾವಾಗ 600ಕ್ಕಿಂತ ಅಧಿಕವಾಗಿರೋ ಅಂಥದ್ದು ಇರುತ್ತೆ, ಅದು ನಮ್ಮ ಬಾಡಿಲಿ ಕನ್ಸಮ್ ಮಾಡಿದಾಗ calcium and magnesium oxalates form ಆಗಿ ಕಿಡ್ನಿ ಸ್ಟೋನ್ಸ್ ಫಾರ್ಮ್ ಆಗ ಅಂಥದ್ದಾಗಲಿ ಅಥವಾ ಇನ್ನಿತರ ಕಾಯಿಲೆಗಳಿಗೂ ಕೂಡ ತುತ್ತಾಗ ಅಂಥದ್ದಿದೆ. ಸೊ 600ಕ್ಕಿಂತ ಅಧಿಕ ಇರೋ ಅಂಥ TDS ನೀರನ್ನ ಯೂಶಲಿ ಬಳಸಬಾರದು. ಸೊ ಐಡಿಯಲ್ ಡ್ರಿಂಕಿಂಗ್ ವಾಟರ್ ಬಂದು ನಮಗೆ 50 to 150 TDS ಇರೋ ಅಂಥದ್ದು ತುಂಬ ಐಡಿಯಲ್ ಡ್ರಿಂಕಿಂಗ್ ವಾಟರ್ ಅಂತ ಕರಿತೀವಿ.
ಹ್ಮ್ ಓಕೆ.
ಸೊ ನೀರಿನಲ್ಲಿ ಕುಡಿಯೋದ್ರಿಂದ ಅದು ಅಮೃತಕ್ಕೆ ಸಮ ಅಂತ. So next 150 to 300 TDS ಬರೋ ಅಂತ ವಾಟರ್ನ ಕೂಡ ನಾವು ಬಳಸಬಹುದು, ಬಟ್ ಆದರೆ ಅದು ಐಡಿಯಲ್ ಅಲ್ಲ.
hmm hmm ಹ್ಮ್ ಹ್ಮ್
ಅಪ್ ಟು 600 ಕೂಡ ಮಾನವ ಕನ್ಸ್ಯೂಮ್ ಮಾಡಬಹುದು, ಬಟ್ ಎಬೋವ್ 600 ಇದ್ರೆ ಮನುಷ್ಯ ಬಳಕೆಗೆ ಇಲ್ಲ.
ಓಕೆ. ಈ ಪ್ಯಾರಾಮೀಟರ್ಸ್ ಯಾರು ಅಂದ್ರೆ ಹೇಗೆ ಸೆಟ್ ಆಗಿರೋದು, ಎಲ್ಲಿ ಸೆಟ್ ಆಗಿರುತ್ತೆ ಸರ್?
ಸೊ ಇದು WHO standards ಇಂದಾನೆ ಬಂದಿರೋ ಅಂಥದ್ದು madam, World Health Organisations ಇಂದಾನೆ ಹೇಳೋ ಅಂಥದ್ದು.
ಎಲ್ಲಿ sir? World Health Organization.
50 to 150 TDS is the best drinking water. Up to 300 is not an issue. Up to 600 can be used as drinking water. Above 600 is not permittable for drinking.
ಓಕೆ, ಇವಾಗ ನೀವು ನಾಟ್ ಪರ್ಮಿಟಬಲ್ ಅಂತ ಹೇಳಿದ್ರಿ, ಬಾವಿ ನೀರು ಕೂಡ ಅದು ಬೋರ್ವೆಲ್ ಆಗಿಂದ ಹಾರ್ಡ್ನೆಸ್ ಇರುತ್ತೆ ಅಂತ.
ಹೌದು.
ಈಗ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ನಲ್ಲಿಲಿ ಬರೋ ನೀರು ಕಾರ್ಪೊರೇಷನ್ ನೀರು ಅಂತ ನಾವು ಇನ್ ಜನರಲ್ ಹೇಳ್ತೀವಿ. ಅಂದ್ರೆ ನೀರಿನ ಸೋರ್ಸ್ ನದಿಯ ಮೂಲ ಅಂದ್ರೆ ಎಲ್ಲೊಂದ್ ಕಡೆ ಡೈವರ್ಟ್ ಮಾಡಿ ಒಂದು ಕಡೆ ಮಾಡಿ ಅದನ್ನ ಎಲ್ಲಾ ಕಡೆಗೆ ಸಪ್ಲೈ ಮಾಡುವಂಥದ್ದು.
ಹೌದು.
ಆ ನಲ್ಲಿ ನೀರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ನಾವು ಸಣ್ಣ ಹುಡುಗರಾಗಿದ್ದಾಗ ಯೂಶಲಿ ಎಲ್ಲ ಟ್ಯಾಪ್ ವಾಟರ್ನೇ ಕುಡಿತಾ ಇದ್ದಿದ್ದು. ಸೊ ಟ್ಯಾಪ್ ವಾಟರೇ the best drinking water ಅಂತ ಇತ್ತು.
ಹೌದು ಹೌದು.
ಬಟ್ ಯಾಕೆ ಅವಾಗ ಎಲ್ಲ ಹೊಳೆಗಳಿಂದ ನೀರನ್ನ ತರ್ತಾ ಇದ್ರು. ಸೊ ಹೊಳೆಗಳಿಂದ ಪೈಪ್ ಮೂಲಕ, ಕೊಳವೆ ಮೂಲಕ ಬಂದು ನಮಗೆ ಬರ್ತಾ ಇದ್ದಿದ್ದು ನೀರುಗಳು.
ಹೌದು.
ಬಟ್ ಈಗ ಏನಾಗಿದೆ, ಎಲ್ಲರೂ ಬೋರ್ವೆಲ್ ವಾಟರ್ನ ಬೆಳೀತಾ ಇರೋ ಜನಸಂಖ್ಯೆನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅದರ್ ವಾಟರ್ ಸೋರ್ಸಸ್ನ ನಾವು ಹುಡುಕ್ತಾ ಇರೋದ್ರಿಂದ ಸೊ ಬೋರ್ವೆಲ್ ವಾಟರ್ ಮಿಕ್ಸ್ ಆಗಿ ಬರ್ತಾ ಇರೋಂಥದ್ದಿದೆ.
ಹ್ಮ್ ಹ್ಮ್
ಸೊ ಈಗ ideal water even tap water ಆಗಿ ಕೂಡ ನಾವು ಕನ್ಸಿಡರ್ ಮಾಡಲ್ಲ. ಸೊ ಎಲ್ಲರ ಮನೆಯಲ್ಲೂ ನಮಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿರೋದ್ರಿಂದ RO ನೀರನ್ನ ಬಳಕೆ ಮಾಡೋ ಅಂತ ಪರಿಸ್ಥಿತಿ ಕೂಡ ಶುರು ಆಗಿದೆ.
ಆಕ್ಚುಲಿ ಹೌದು, ಆ ನಲ್ಲಿ ನೀರ್ ಮೇಲೆ ನಂಬಿಕೆ ಇಲ್ಲ, ಅದು ಏನಾಗಿರುತ್ತೋ ಏನೋ ಅಂತ. ಸೊ ಅದನ್ನ ಡೈವರ್ಟ್ ಮಾಡಿ RO ಹಾಕೊಳ್ತೀವಿ. So what is your take on RO water sir?
So RO water ಅಂದ್ರೆ reverse osmosis water.
Osmosis.
So reverse osmosis water ಅಂತ ಅಂದ್ರೆ ಏನು ಅಂತ ಅಂದ್ರೆ ನೀರನ್ನ ಒಂದು ಸಣ್ಣ ಪದರದ ಮೂಲಕ ಕಳಿಸಿ ಅದರ ಗಡಸುತನನ ಕಮ್ಮಿ ಮಾಡೋ ಅಂಥದ್ದು. ಸೊ ಅದರದ್ದು ಮೈಕ್ರಾನ್ಸ್ ಏನ್ ಬರುತ್ತೆ, ಸೊ ಮೈಕ್ರಾನ್ಸ್ ಇರೋ ಫಿಲ್ಟರ್ ಅಲ್ಲಿ ನಾವು ಅದನ್ನ ಯೂಶಲಿ ನೀರನ್ನ ಪಾಸ್ ಮಾಡಿದಾಗ, so above 750 to 800 microns ಇರೋ ಫಿಲ್ಟರ್ ಅಲ್ಲಿ ಅದನ್ನ ಪಾಸ್ ಮಾಡಿದಾಗ ನೀರಿನ ಗಡಸಿನ ಅಂಶ ಕಮ್ಮಿ ಆಗಿ ಬರೋ ಅಂಥದ್ದು. ಸೊ ಅದು ನಮ್ಮ ಲವಣಾಂಶಗಳನ್ನ ಕಮ್ಮಿ ಮಾಡಿ ಬರೋ ಅಂಥ ನೀರು. ಸೊ ಅದು ಯೂಶಲಿ ಈಗ ನಾವು ಎಲ್ಲರೂ RO systems ಅಂತ ಮನೇಲಿ ಬಳಸ್ತಾ ಇರೋ ಅಂಥದ್ದು.
ಹೌದು ಹೌದು. ಬಟ್ ಇವಾಗ RO system ಅಕಸ್ಮಾತ್ ಗಡಸುತನ ಇದ್ರೆ, ಹಾರ್ಡ್ನೆಸ್ ಇದ್ರೆ, ಆ ಉಪ್ಪಿನಂಶ ಅದೆಲ್ಲ ಜಾಸ್ತಿ ಇತ್ತು ಅಂದ್ರೆ ಅದನ್ನ ಒಂದ್ ಪದರ ಕಮ್ಮಿ ಮಾಡುತ್ತೆ ಅಂತ ಹೇಳಿದ್ರೆ, ಹಾಗಿದ್ರೆ ಅದು ಒಳ್ಳೆಯ ಸೇಫ್ ಡ್ರಿಂಕಿಂಗ್ ವಾಟರ್ ಸೋರ್ಸ್ ಅದು?
ಸೊ ಈಗ safe drinking source of water ಅಂತ ಅಂದ್ರೆ ನಾವು ಯೂಶಲಿ ಏನ್ ಮಾಡಿದೀವಿ, ಎಲ್ಲೇ ಆಚೆ ನಾವು ಪ್ರಯಾಣ ಮಾಡಬೇಕಾದ್ರೂ ಕೂಡ ನೀರು ಬೇಕು ಅಂತ ಅನ್ಸಿದ ತಕ್ಷಣ ನಮಗೆ ಪ್ಯಾಕೇಜ್ಡ್ ಬಾಟಲ್ ವಾಟರ್ಸ್ನ ಕುಡಿಯೋ ಅಂಥದ್ದು ಸಾಧ್ಯತೆ ಇದೆ.
ಹೌದು ಹೌದು.
ಅದರಲ್ಲಿ ನಾವು ನೋಡೋದಾದ್ರೆ ಅದರಲ್ಲಿ ಹಾಕಿರ್ತಾರೆ ವಿತ್ ಆಡೆಡ್ ಮಿನರಲ್ಸ್ ಅಂತ. ಸೊ ಮಿನರಲ್ ಅಂಶ ಎಷ್ಟು ಆಡ್ ಮಾಡಿರ್ತಾರೆ ಅನ್ನೋದ್ರ ಮೇಲೆ ತುಂಬಾ ಇಂಪಾರ್ಟೆನ್ಸ್ ಪ್ಲೇ ಮಾಡೋ ಅಂಥದ್ದು. ಸೊ RO water ಅಂತ ಅಂದ್ರೆ ನಾವು ಯೂಶಲಿ ಅದನ್ನ dead water ಅಂತ ಕೂಡ ಕರಿತೀವಿ. ಸೊ RO water ಅಲ್ಲಿ ನಮಗೆ ಯೂಶಲಿ ಲವಣಾಂಶ ಯಾವಾಗ ತುಂಬಾ ಕಮ್ಮಿ ಆಗಿರುತ್ತೆ ಆ ನೀರು ಸತ್ತ ನೀರನ್ನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
dead water ಅಂದ್ರೆ
ಸೊ dead water ಅಂತ ಕನ್ಸಿಡರ್ ಆಗೋಂಥದ್ದು RO system waters.
ಅಂದ್ರೆ ಅದು ಆ ಎಕ್ಸಸ್ Hardness ನ ತೆಗೆಯೋ ಪ್ರಾಸೆಸ್ ಅಲ್ಲಿ ಬೇಕಾಗಿರೋ ಲವಣಾಂಶನೂ ತೆಗೆದ್ಬಿಟ್ಟಿರತ್ತಾ?
ಹೌದು. ಸೊ ಯಾವಾಗ ಅದು ತುಂಬಾ ನಮ್ಮ ಪರ್ಮಿಸಬಲ್ ಲಿಮಿಟ್ಸ್ಗಿಂತ ತುಂಬಾ ಕಮ್ಮಿ ಆಗ್ಬಿಟ್ಟಿರುತ್ತೆ, ಸೊ ದೇಹಕ್ಕೆ ಲಭಿಸಬೇಕಾದಂಥ ಲವಣಾಂಶಗಳು ಯಾವಾಗ ಪ್ರಾಪರ್ ಆಗಿ ಲಭಿಸಲ್ಲ ಆದ್ರಿಂದ ಸೊ ಆ ನೀರನ್ನ ನಾವು dead water ಅಂತ ಕನ್ಸಿಡರ್ ಮಾಡ್ತೀವಿ. ಸೊ TDS above 50 ಇರೋ ಅಂತ TDS ಇರೋ ಅಂತ ನೀರನ್ನ ಬಳಸೋ ಅಂಥದ್ದು ಸರ್ವೇ ಸಾಮಾನ್ಯವಾಗಿ ಸೂಕ್ತ ಆಗಿರೋ ಅಂಥದ್ದು.
ಈಗ ನಾವು ಹೋಟೆಲ್ಸ್ಗೆ ಹೋಗ್ಲಿ, ಮನೆಗಳಲ್ಲಿ ಹೋಗ್ಲಿ, ಹೋಟೆಲ್ಸ್ ಅಲ್ಲೂ RO unit ಇದೆ ನಮ್ಮಲ್ಲಿ ಅಂತ ಒಂದು ಆಫೀಸ್ ಸೆಟಪ್ ಅಲ್ಲಿ ನೋಡಿದ್ರು ನಮ್ಮಲ್ಲಿ ಡ್ರಿಂಕಿಂಗ್ ಅಂದ್ರೆ ಪ್ಯೂರ್ ಡ್ರಿಂಕಿಂಗ್ ವಾಟರ್ ಇದೆ, RO setup ಇದೆ ಅಂತ ಹೇಳ್ತೀವಿ. ಯಾವುದಕ್ಕೂ ಅದರ TDS ಅನ್ನೋದನ್ನ ಚೆಕ್ ಮಾಡಿ ಕುಡಿಬೇಕು ಅಂತ ಹೇಳ್ತೀರಾ?
ಚೆಕ್ ಮಾಡಿ ತಗೊಳ್ಳುವಂಥದ್ದು ತುಂಬ ಸ್ವಾಭಾವಿಕವಾಗಿ ಸರಿ ಮೇಡಮ್. ಯಾಕೆ ಅಂತಂದ್ರೆ ನಾವು ತಗೊಳ್ಳೋ ಅಂಥ ಆಹಾರ ನಾವು ಏನು ಅನ್ನೋದನ್ನ ನಮ್ಮನ್ನು ಡಿಸ್ಕ್ರೈಬ್ ಮಾಡುತ್ತೆ.
ಕರೆಕ್ಟ್.
ಎಸ್ಪೆಷಲಿ ನೀರಿಗಿಂತ ಶುದ್ಧವಾದ ಪದಾರ್ಥ ನಾವು ಬೇರೆ ಏನೂ ಕುಡಿಯೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಗಾಳಿ ಮತ್ತು ನೀರು ಎರಡೇ ನಮಗೆ ಅತಿ ಶುದ್ಧವಾಗಿರಬೇಕು.
ನಿಜ
ಮಾನವ ತುಂಬ ಈಗ ಸಂಪೂರ್ಣ ಮೂಲಗಳು ಜಾಸ್ತಿ ಆಗ್ತಾ ಇರೋದ್ರಿಂದ, ಸೊ ಮಾನವ ಅತಿ ಬುದ್ಧಿವಂತ ಜೀವಿ ಆಗ್ತಾ ಇರೋದ್ರಿಂದ, ಇಂಡಸ್ಟ್ರಿಯಲೈಸೇಷನ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ, ಎಲ್ಲ ಆಧುನಿಕ ವ್ಯವಸ್ಥೆಗಳು ಬರ್ತಾ ಇರೋದ್ರಿಂದ ಕಂಟಾಮಿನೇಷನ್ಸ್ ಜಾಸ್ತಿ ಆಗ್ತಾ ಇದೆ.
ನಿಜ
ಸೊ ಕಂಟಾಮಿನೇಷನ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಯೂಶಲಿ ವಾಟರ್ ಕಂಟೆಂಟ್ ಕೂಡ, ವಾಟರ್ ಸತ್ವಗಳು ಕೂಡ ಕಮ್ಮಿ ಆಗೋಂಥದ್ದು ಜಾಸ್ತಿ ಇದೆ.
ನಿಜ.
ಸೊ ಹಾಗಾಗಿ ನಾವು ಶುದ್ಧ ನೀರು ಜೊತೆಗೆ ಅದು ಎಷ್ಟು ಮಟ್ಟಿಗೆ ಶುದ್ಧ ಇದೆ ಮತ್ತು ಅದರಲ್ಲಿ ಎಷ್ಟು ಅಂಶಗಳಿದೆ ಅಂತ ಅದನ್ನು ನಾವು ಒಂದು ಸತಿ ಚೆಕ್ ಮಾಡಿ ಬಳಸೋ ಅಂಥದ್ದು ತುಂಬ ಉತ್ತಮ ಆಗಿರುತ್ತಂಥದ್ದು.
Okay, fine. ಇವಾಗ ತುಂಬಾ ಪ್ಯೂರ್ ಆಗ್ಬಿಟ್ರು ಅದ್ರಲ್ಲಿ ಬೇಕಾಗಿರೋ ಲವಣಾಂಶ ಇರಲ್ಲ ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ RO ಬಗ್ಗೆ ನಾವು ಮಾತಾಡ್ತಾ ಇದೀವಿ. RO dead water ಅಂತ ಕನ್ಸಿಡರ್ ಆದ ಪಕ್ಷದಲ್ಲಿ TDS ಅಲ್ಲಿ ಅದು 50ರಿಂದ ಕಮ್ಮಿ ಇದೆ ಅಂದ್ರೆ ಅದನ್ನ ಕನ್ಸಿಸ್ಟೆಂಟ್ ಆಗಿ ಕನ್ಸ್ಯೂಮ್ ಮಾಡ್ತಾ ಇದ್ರೆ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ?
ಸೊ ಯೂಶಲಿ ಆ dead water, RO water ನಮಗೆ ತುಂಬ ಜಾಸ್ತಿ ಆಗಿ ಲವಣಾಂಶನೇ ಇಲ್ಲದೇ ಇರೋ ನೀರನ್ನ ನಾವು ತಗೋತಾ ಇದ್ದೀವಿ ಅಂತಂದ್ರೆ ನಮ್ಮ ದೇಹಕ್ಕೆ ಬೇಕಾದಂಥ ಕ್ಯಾಲ್ಸಿಯಂ ಅಂಡ್ ಮೆಗ್ನೀಷಿಯಂ ಸಾಲ್ಟ್ಸಸ್ ತುಂಬ ಕಮ್ಮಿ ಆಗ ಅಂಥದ್ದಾಗಿರ್ಬೋದು. ಸೊ ಈಗ ನಾವು ಅದೇ ನೀರನ್ನ ರೆಗ್ಯುಲರ್ ಆಗಿ ಬಳಸ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಅಸ್ಥಿ ಪಂಜರ, ಸೊ ಬೋನ್ ಏನು ನಮ್ಮದು ಮಾನವಂದು ಮಾಡಪಟ್ಟಿರೋ ಅಂಥದ್ದು, ಸೊ ಅದರಲ್ಲಿ ಶೇಕಡ 35 to 40% calcium ಇರೋ ಅಂಥದ್ದಾಗಿರಲಿ.
ಹೌದು.
ಸೊ ಈ ಥರದ ಕ್ಯಾಲ್ಸಿಯಂ ಕಂಟೆಂಟ್ ಯಾವಾಗ ನಮಗೆ ಅದು ಪ್ರಾಪರ್ ಆಗಿ ನಾವು ಇಂಟೇಕ್ ಮಾಡೋ ಅಂಥದ್ದಿರಲ್ಲ, ಅದು ಎವ್ರಿ ಡೇ ನಾವು ಯೂರಿನೇಷನ್ ಥ್ರೂ ಅದು ಫ್ಲಶ್ ಔಟ್ ಆಗೋದು ಇರೋದ್ರಿಂದ ಬೇಗ ನಮಗೆ ಕಾಯಿಲೆಗಳಾದಂಥ ಆಸ್ಟಿಯೋಪೋರೋಸಿಸ್ ಆಗಲಿ, ಆಸ್ಟಿಯೋ ಆರ್ಥರೈಟಿಸ್ ಆಗಲಿ ತುಂಬ ಬೇಗ ಜಾಸ್ತಿ ಆಗೋಂಥ ಸಾಧ್ಯತೆಗಳು ಇರುತ್ತೆ. ಆ್ಯಂಡ್ ಈವನ್ ನಮಗೆ ಈವನ್ ಅದರ್ ಮೆಟಬಾಲಿಕ್ ಆಕ್ಟಿವಿಟೀಸ್ಗೂ ಕೂಡ ನಮಗೆ ಲವಣಾಂಶಗಳು ತುಂಬ ಬೇಕಾಗುತ್ತೆ. So proper functioning heart and muscles ಆಗಿರ್ಬೋದು. ಸೊ ಈ ಥರದಕ್ಕೂ ಕೂಡ ತುಂಬ ಅಡ್ಡ ಪರಿಣಾಮಗಳನ್ನ ಬೀಳುತ್ತೆ. ಜನರಲ್ ವೀಕ್ನೆಸ್ ಇರ್ಬೋದು, ಜನರಲ್ ಡಿಯಾಬಿಲಿಟಿ ಅಂತ ಕರಿತೀವಿ, ಇಂಥದ್ದು ಜಾಸ್ತಿ ಆಗೋಂಥದ್ದು ಕೂಡ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.